ಎಲ್ಲರಿಗೂ ನಮಸ್ಕಾರ, Onekarnatakaಗೆ ಸ್ವಾಗತ. ಇವತ್ತಿನ ಅಪ್ಡೇಟ್ ಏನಂದ್ರೆ, ರಾಜ್ಯದಲ್ಲಿ ದಸರಾ ರಜೆ ವಿಸ್ತರಣೆ ಹಾಗೂ ಈ ಶಿ ಅಂದ್ರೆ ಅಂದ್ರೆ ಯಾರೆಲ್ಲ ಒಂದು ಶಿಕ್ಷಕರು ಆ, ಒಂದು ಪರ್ಯಾಯ ರಜಾ ಇದೆ ಅನ್ನೋ ಒಂದು ಅಪ್ಡೇಟ್, ಓಕೆನಾ? ಸೊ ಇದೀಗ ರಾಜ್ಯದಲ್ಲಿ ಶಾಲಾ ಮಕ್ಕಳಿಗೆ ದಸರಾ ರಜೆಯನ್ನು ನೀಡಲಾಗಿದೆ. ಮತ್ತೊಂದೆಡೆ ಜಾತಿ ಸಮೀಕ್ಷೆ ಇದ್ದು ಇದರಿಂದ ದಸರಾ ರಜೆ ವಿಸ್ತರಣೆ ಆಗಬಹುದಾ ಎನ್ನುವ ಪ್ರಶ್ನೆಗಳಿಗೆ ಒಂದು ಉತ್ತರ ಬೇಕಾಗಿದೆ. ಈ ಬಗ್ಗೆ ಆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪರವರು ಮಹತ್ವದ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆ ಶಾಲಾ ಅವಧಿ ಬೋಧನೆಗೆ ಅಡ್ಡಿ ಆಗಬಾರದು ಎನ್ನುವ ಕಾರಣದಿಂದ ಜಾತಿವಾರು ಸಮೀಕ್ಷೆಗೆ ದಸರಾ ರಜೆಯನ್ನು ಬಳಸಿಕೊಂಡಿದ್ದೇವೆ. ರಜೆ ಮುಗಿದ ತಕ್ಷಣವೇ ಶಾಲೆಗಳು ಪುನರಾರಂಭ ಅಂದ್ರೆ ಮತ್ತೆ ಆರಂಭ ಆಗುತ್ತೆ ಅಂತ ಸಚಿವ ಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಹಾಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕರಿಗೆ ದಸರಾ ಹಬ್ಬ ಮಾಡಲು ಅವಕಾಶ ಕೊಡದೆ ಸಮೀಕ್ಷೆ ಮಾಡ ಮಾಡಲಾಗುತ್ತದೆ ಎಂದು ಬಿಜೆಪಿ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಹಾಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಶಿಕ್ಷಕರ ಮೇಲೆ ಅನ್ಯ ಕಾರ್ಯಗಳ ಭಾರವನ್ನು ಹೊರಿಸಲಾಗಿತ್ತು. ಕೇಂದ್ರ ಸರ್ಕಾರ ನಡೆಸುವ ಗಣತಿಯನ್ನು ಅವರು ಯಾರ ಬಳಿ ಮಾಡಿಸುತ್ತಾರೆ ಅಂತ ಕ್ವಶನ್ ಮಾಡಿದ್ದಾರೆ. ಹಾಗೆ ಶಿಕ್ಷಕರನ್ನು ಬಳಸದೆ ಹೊರತು ಬೇರೆ ಪರ್ಯಾಯ ವ್ಯವಸ್ಥೆ ಎಲ್ಲಿದೆ ಅಂತ ಕೂಡ ಪ್ರಶ್ನೆ ಮಾಡಿದ್ರು. ಹಾಗಾಗಿ ರಾಜ್ಯದಲ್ಲಿ ಜನರ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಯನ್ನು ತಿಳಿದುಕೊಳ್ಳಲು ಸಮೀಕ್ಷೆ ಅನಿವಾರ್ಯವಾಗಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸುವ ಒಂದು ಯಾರೆಲ್ಲ ಶಿಕ್ಷಕರು ಹಾಗೂ ಶಿಕ್ಷಕರ ಸಂಘಟನೆಗಳ ಜೊತೆ ಮಾತನಾಡಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಹಾಗೆ ಶಿಕ್ಷಕರು ಸಹ ಸಹಕಾರ ನೀಡ್ತಿದ್ದಾರೆ. ಅಂದ್ರೆ ಎಲ್ಲಾ ಶಿಕ್ಷಕರು ಕೂಡ ಅದನ್ನ ವಿರೋಧ ಮಾಡ್ತಾ ಇಲ್ಲ. ಹಾಗೆ ಜನರು ಕೂಡ ಮನೆ ಮನೆಗಳಿಗೆ ಅಂದ್ರೆ ಬಳಿ ಇರುವ ಶಿಕ್ಷಕರಿಗೆ ಸಂಪೂರ್ಣ ಸಹಕಾರ ಕೊಡ್ಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಇನ್ನು ದಸರಾ ರಜೆ ವಿಸ್ತರಣೆ ಬಗ್ಗೆ ಮಾತನಾಡಿದ ಅವರು, ಈ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ, ರಜೆ ಮುಗಿದ ತಕ್ಷಣವೇ ಶಾಲೆಗಳು ಆರಂಭ ಆಗುತ್ತವೆ ಅಂತ ಕೂಡ ಅವರು ತಿಳಿಸಿದ್ರು. ಸೊ ಅಂದ್ರೆ ಜನಗಳಲ್ಲಿ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಗೊಂದಲ ಬೇಡ, ಶಾಲೆ ಅಂದ್ರೆ ಏನು ಆ ರಜಾ ಡಿಕ್ಲೇರ್ ಮಾಡಿದ್ರೆ ಅದು ಮುಗಿದ ತಕ್ಷಣ ಶಾಲೆ ಶುರುವಾಗುತ್ತೆ, ಓಕೆನಾ? ಹಾಗೆ ಸಮೀಕ್ಷೆಯಲ್ಲಿ ಭಾಗವಹಿಸುವ ಶಿಕ್ಷಕರಿಗೆ ಪರ್ಯಾಯ ರಜೆ ನೀಡುವ ಕುರಿತು ಚರ್ಚೆ ನಡೆಸಲಾಗುವುದು ಅಂತ ಅವರು ಹೇಳಿದ್ದಾರೆ. ನಂತರ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಸಮೀಕ್ಷೆಗೆ ಬಳಕೆ ಮಾಡಿಕೊಳ್ಳುವ ಶಿಕ್ಷಕರಿಗೆ ಯಾವುದೇ ಪರ್ಯಾಯ ರಜೆ ಮತ್ತು ಭತ್ಯೆ ನೀಡಲಾಗುವುದಿಲ್ಲ ಎನ್ನುವ ಆರೋಪ ಕೂಡ ಅವ್ರಿಗೆ ಕೇಳಿ ಬಂದಿತ್ತು. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದು ಚರ್ಚೆ ಅಂದ್ರೆ ರಜೆ ಕೊಡೋ ಬಗ್ಗೆ ಅಂದ್ರೆ ಪರ್ಯಾಯವಾಗಿ ರಜೆ ಕೊಡ್ತೀವಿ ಚರ್ಚೆ ಮಾಡಿ ಅಂತ ಕೂಡ ಅವರು ಹೇಳಿದ್ದಾರೆ. ಹಾಗೆ ಇದೀಗ ಈ ಬಗ್ಗೆ ಮಾತನಾಡಿರುವ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು, ಸಮೀಕ್ಷೆಗೆ ಬಳಸಿಕೊಳ್ಳುವ ಶಿಕ್ಷಕರಿಗೆ ಪರ್ಯಾಯ ರಜೆ ನೀಡುವ ಕುರಿತು ಚರ್ಚಿಸಿದ ಬಳಿಕ ನಿರ್ಧಾರ ತೆಗೆದುಕೊಳ್ತೀವಿ. ಈ ಮೂಲಕ ತಮ್ಮ ಮೇಲೆ ಬಂದಂತ ಆರೋಪಗಳಿಗೆ ಸ್ಪಷ್ಟನೆ ನೀಡುವ ಮೂಲಕ ಮೂಲಕ ಅಂದ್ರೆ ಈ ಕೆಲಸವನ್ನು ಮಾಡಿದರು ಅಂತ ಕೂಡ ಹೇಳಲಾಗ್ತಿದೆ. ಹಾಗೆ ಇದೀಗ ದಸ ಇದೀಗ ದಸರಾ ರಜೆ ಇದ್ದು ಈ ರಜೆ ಶಿಕ್ಷಕರಿಗೆ ಅಲ್ಲ, ಅವರನ್ನು ಜಾತಿ ಸಮೀಕ್ಷೆಗೆ ಬಳಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಇದರಿಂದ ತುಂಬಾ ಶಿಕ್ಷಕರು ಕೂಡ ಬೇ ಒಂದು ಬೇಸರ ಮಾಡ್ಕೊಂಡಿದ್ದಾರೆ ಎಂದು ತಿಳಿದು ಬಂದಿತ್ತು. ಈ ವರದಿಗಳು ಸಹ ಆಗಿತ್ತು, ಓಕೆನಾ? ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ದಸರಾ ರಜೆ ಪಡೆಯದೆ ಒಂದು ಯಾರೆಲ್ಲ ಶಿಕ್ಷಕರ ಬಳಿ ಪರ್ಯಾಯ ರಜೆ ನೀಡುವುದರಿಂದ ಅವರಿಗೂ ಸಹ ತುಸು ವಿಶ್ರಾಂತಿ ಸಿಗಲಿದ್ದು ಒತ್ತಡ ಕಡಿಮೆ ಆದಂತಾಗಲಿದೆ ಅಂತ ಕೂಡ ಕೆಲವರು ಹೇಳಿದ್ದಾರೆ. ಸೊ ಹಾಗಾಗಿ ಸೊ ಇದ್ರ ಬಗ್ಗೆ ಇನ್ನೂ ಅವರು ಒಂದು ಸಪರೇಟ್ ಮೀಟಿಂಗ್ ನ ತಗೊಂಡು ನಾನು ಪರ್ಯಾಯ ರಜೆ ಕೊಡ್ಬೇಕಾ ಬೇಡವಾ ಅನ್ನೋದು ಕೂಡ ನೋಡಬೇಕು. ಸೊ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ, ಓಕೆನಾ? ಸೊ ಒಟ್ಟಾರೆ ಯಾವುದೇ ಶಿಕ್ಷಕರಿಗೆ ರಜೆ ಇಲ್ಲ, ಅವ್ರನ್ನ ನಾವು ಒಂದು ಈ ಒಂದು ಸಮೀಕ್ಷೆಗೆ ಬಳಸ್ಕೊಳ್ತೀವಿ ಅನ್ನೋದು ಸರ್ಕಾರದ ಒಂದು ಮಾತಾಗಿದೆ, ಓಕೆನಾ? ಸೊ ಇದೇ ರೀತಿ ಒಂದು ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.